ಈ ಗಟ್ಟಿದ್ದಂತೆ ಐ ಪಿ ಎಲ್ ಅಲ್ಲಿ ಎಷ್ಟೋ ಪಂಪೆಗಳು ಎಷ್ಟೋ ಮನೆಗಳು ಹಾಳಾಗೋಗ್ಬಿಟ್ಟಿದಾವೆ ಟೂ ವೀಲರ್ಗಳು ಹೋಗ್ಬಿಟ್ಟಿದ್ದಾವೆ ಕಾರುಗಳ ಹೋಗ್ಬಿಟ್ಟಿದ್ದಾವೆ ಜಮೀನುಗಳು ಹೋಗ್ಬಿಟ್ಟಿದ್ದಾವೆ ತುಂಬ ಹೋಗಿದ್ದಾವೆ ನಾನೇ ಯಾವುದೋ ಒಂದು ಜಮೀನು ತೊಗೊಂಡೆ ಲಾಸ್ಟಲ್ಲಿ ಗೊತ್ತಾಯ್ತವ್ರು ಐ ಪಿ ಎಲ್ ಅಲ್ಲಿ ಸಾಲ ಮಾಡಿದ್ರಂತೆ ಆ ಸಾಲಕ್ಕೋಸ್ಕರ ಅವರ ಗಲಾಟೆ ಮಾಡೋದು ಅದನ್ನ ಜಮೀನು ಮಾಡೋದು ನನಗೆ ಲಾಸ್ಟಲ್ಲಿ ಗೊತ್ತಾಯಿತು ಇಷ್ಟು ಮೇಲೆ ಖಾತೆ ಮಾಡುವಾಗ ಪಪ್ಪಾ ಎಂಕೋಸಾರ ಅವ್ರು ಗೊತ್ತಿಸ್ಬಿಡಿ ನೀವು ಒಂದು ಯಾಕೆಂದ್ರ ಐ ಪಿ ಎಲ್ ನೀವು ನಿಯಂತ್ರ ಮಾಡೋದು ಅಂತ ನನಗೆ ಗೊತ್ತಿಲ್ಲಪ್ಪ ಅವ್ರು ಐ ಪಿ ಎಲ್ ಕಲ್ಕೊಂಡಿದ್ದು ಅವರ ಅಪ್ಪ ಅವರ ನನಗೆ ಮಗೊಂಡು ಆ ಸಾಲ ತೀರ್ಸೋಕ್ ಸಾಲ ಇಲ್ಲ ಅಂತ ಅವ್ರ ಅಪ್ಪ ಅಮ್ಮ ಸೂಸೈಡ್ ಮಾಡ್ಕೊಂಡು ಹೋಗ್ತಾಯಿದ್ರು ಇವಾಗ ಮಗ ಮಾಡಿದ ತಪ್ಪಿಗೆ ತಂದೆ ತಾಯಿ ಜಮೀನು ಮಾಡೋದು ಸಹ ಸಾಲ ಈ ಥರ ತುಂಬ ಇದೆ ಕ್ರಮ ತಗೋಬೇಕು ಅದು ಡಿಪಾರ್ಟ್ಮೆಂಟಲ್ಲಿ ಇರುತ್ತೆ ನೋಡಿ ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ಗೊತ್ತಿಲ್ಲದೆ ಇರುವಂಥದ್ದು ಯಾವುದು ಇಲ್ಲ ಪ್ರತಿಯೊಂದು ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ ಇಂಟೀರಿಯರ್ಸಲ್ಲಿ ಇನ್ಫಾರ್ಮೇಷನ್ ಇದ್ದೇ ಇರುತ್ತೆ ಪೊಲೀಸವ್ರವನ್ನ ಬಿಟ್ಕೊಂಡು ಕುತ್ಕೊಂಡಿದಾರೆ ಅಷ್ಟೇ ಮಾತ್ರ ಇದು ರೀಸರ್ ಮೋರ್ಸ್ ಮಾಡಿದ್ರೆ ಎಲ್ಲ ಏನಿಲ್ಲ ನಾವು ಕೋಲಾರಿಗೆ ಬರ್ದೇ ಇರೋದು ಸರ್ ನಾವು ಎಲ್ಲೆಲ್ಲಿದ್ದೀವಿ ಅಂತ ನಮ್ಗೆ ಹೇಳ್ತಾರೆ ನಮ್ಮ ಡಿಪಾರ್ಟ್ಮೆಂಟ್ ಅವರು ನೀವು ಇಂಥ ಜಾಗದಲ್ಲಿ ಇದ್ರಿ ಸರ್ ಇಂಥ ಜಾಗಕ್ಕೆ ಹೋಗಿದ್ರಿ ನಿಮ್ಮ ನೆಟ್ವರ್ಕ್ ಇತ್ತು ಅಂತ ನಮ್ಮನ್ನೆಲ್ಲ ಫಾಲೋ ಮಾಡೋದು ಒಳ್ಳೇದು ಯಾಕಂದರೆ ನಮ್ಮನ್ನು ಫಾಲೋ ಮಾಡೋದು ಒಳ್ಳೇದಲ್ಲ ನಮ್ಮ ಸೇಫ್ಟಿಗಾಗಿ ಅದು ಆ ಥರ ಅವರು ಇದನ್ನ ದೊಡ್ಡ ವಿಚಾರ ಮಾಡ್ತಾರೆ ಏನೇನು ನೆಟ್ವರ್ಕ್ ಇದೆ ಇವಾಗ ಎಸ್ ಪಿ ಸಾಹೇಬ್ರ ಮನೆ ಎಸ್ ಪಿ ಅವರು ಆಫೀಸಲ್ಲಿ ಒಂದು ಸೆಮ್ ಅಂತಿರುತ್ತೆ ಅಲ್ಲಿ ಆ ಸೆನ್ ಅದರಲ್ಲಿ ಹೋಗ್ಬಿಟ್ಟು ಯಾರ್ದು ಮೊಬೈಲ್ ನಂಬರ್ ಬೇಕು ಹಾಕಿ ಮಾಡಿದ್ರೆ ಅವ್ನು ಎಲ್ಲಿದ್ದಾನೆ ಯಾವ ನೆಟ್ವರ್ಕಲ್ಲಿದ್ದಾನೆ ಏನಿದ್ದಾನೆ ಸ್ಟೇಟ್ಮೆಂಟ್ ಏನು ಎಲ್ಲ ಎತ್ಕೊಂಡು ಕುತ್ಕೊಂಡಿದ್ದ ಜಾಗದಲ್ಲಿ ಎಲ್ಲ ಕೆಲಸ ಮುಗಿಸ್ಕೊಡ್ಬೋದು ನಮ್ಮ ಹತ್ರ ಇರೋ ನೆಟ್ವರ್ಕ್ ಪೊಲೀಸ್ ಇರೋ ನೆಟ್ವರ್ಕ್ ಯಾವ ಥರ ಇರುತ್ತೆ ಅಂದರೆ ಕೆಳಗಡೆ ರೋಡಲ್ಲಿ ಪೇಪರ್ ಬಿದ್ದಿದ್ರೆ ಸ್ಯಾಟ್ಲೈಟ್ ಅವ್ರು ಓದ್ಬೋದಾಗ ಅಷ್ಟು ಪವರ್ ಇದೆ ಹಂಗೆ ನೋಡೋದು ದೊಡ್ಡ ಕಷ್ಟ ಪೊಲೀಸ್ ಪೊಲೀಸವ್ರು ಕುತ್ಕೊಂಡಿರೋದು ಅಷ್ಟೇ ಡಿಪಾರ್ಟ್ಮೆಂಟೇ ಬಿತ್ಕೊಂಡಿದ್ದಾರೆ